ತೋರೋ ಎಲ್ಲಿಗಿದು?
ತೊರೆ ನಾಗಸಂದ್ರ.
ತೊರೆನಾಕ್ಸಂದ್ರ. Welcome back ಎಲ್ಲರಿಗೂ ಸ್ನೇಹಿತರೆ. ಇವತ್ತು ಪರ್ಸನಲ್ ಬಾಡಿಗೆ ಇದೆ. ಇಲ್ಲಿಗೆ ಏನು ಅಂತ ಇನ್ನೂ ಏನು ಹೇಳಿಲ್ಲ. 10:30 ಆಯಿತು. 10:30 ಅಷ್ಟರಲ್ಲಿ ಹೋಗ್ಬೇಕಾಗಿತ್ತು, ಲೇಟ್ ಆಗೋಯ್ತು. ಲೋಡ್ ಮಾಡೋದಕ್ಕೆ ಹೋಗ್ತಾ ಇದ್ದೀನಿ. ಇಲ್ಲಿಗೆ ಏನು ಅಂತ ಹೇಳ್ತೀನಿ ಸ್ನೇಹಿತರೆ. ಲೋಡ್ ಆಯಿತು. ಎಲ್ಲಿ 2 ಪಾಯಿಂಟ್ ಟೋಟಲ್ಲು. ಮೊದಲನೇ ಪಾಯಿಂಟ್ ಬಂದು ಜಾಲಹಳ್ಳಿ ಕ್ರಾಸ್ ಹತ್ರ ವೋಲ್ವೋ ಐತಲ್ಲ, ಅಲ್ಲಿಗೆ ಹೋಗ್ಬೇಕು. ಅನ್ಲೋಡಿಂಗು ಸ್ವಲ್ಪ ಲೋಡಿಂಗ್ ಲೇಟ್ ಆಯಿತು, ಯಾಕಂದರೆ ಎಲ್ಲ ಮಿಕ್ಸ್ ಆಗಿಬಿಟ್ಟಿತ್ತು ಆ ಬಾಕ್ಸ್ಗಳು ಎಲ್ಲ ಹುಡುಕಿ ಹುಡುಕಿ ಹಾಕ್ಬೇಕಾಗಿತ್ತು ಅಲ್ಲ, ಲೇಟ್ ಆಯಿತು. ಇವಾಗ 12 ಗಂಟೆ, 11:45, 12 ಗಂಟೆ ಆಗಿರ್ಬೋದು ಸಮಯ. ಅಷ್ಟು ಒಂದು ಅದು ವೋಲ್ವೋ ಅಲ್ಲೋಗಿ ಅನ್ಲೋಡ್ ಆಗಿ ನೆಕ್ಸ್ಟು ಇನ್ನೊಂದು ಯಶವಂತಪುರ ಮುಂದೆಗಡೆ ಚೀಲ ಹಾಕಿದಾರಲ್ಲ ಅದು ಜಾಲಹಳ್ಳಿ ಕ್ರಾಸ್ ಸಿಗ್ನಲ್ ಹತ್ರ ಇದ್ದೀನಿ ಇವಾಗ. ವೋಲ್ವೋ ಅಂದರೆ ಇವಾಗ ಸಿಗ್ನಲ್ ಬಿಟ್ಟು ನೆಕ್ಸ್ಟು ಲೆಫ್ಟ್ ತೊಗೊಂಡು ಹೋಗಬೇಕು. ಫೋರ್ಕ್ ಲಿಫ್ಟಲ್ಲಿ ಅನ್ಲೋಡ್ ಮಾಡಿಬಿಡ್ತಾರೆ, ಏನು ಲೇಟ್ ಏನಾಗಲ್ಲ. ಸ್ವಲ್ಪ ಪಾರ್ಟ್ ನಂಬರೆಲ್ಲ ಹುಡುಕಿ ಕೊಡ್ಬೇಕು ಅವ್ರಿಗೆ. ಯಾರಿದೆ ಯಾವುದೋ ಒಂದು ಬಾಡಿಗೆ ಬೇರೆ ಬಂದಿತ್ತು, ಪೀಣ್ಯ ಪಿಕಪ್ಪು. ಬಿಲ್ಗಳು ಆರಿದೆ, ಅದಕ್ಕೆಲ್ಲ ಸೈನ್ ಹಾಕ್ಸ್ಕೊಂಡು ನೆಕ್ಸ್ಟ್ ಪಾಯಿಂಟ್ಗೆ ಹೋಗಬೇಕು. ಅದು ಹೊಸ ಪಾಯಿಂಟು, ನೆಕ್ಸ್ಟ್ ಪಾಯಿಂಟ್ ಇವಾಗ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಎಲ್ಲಿ ಏನು ಅಂತ ಗೊತ್ತಿಲ್ಲ, ಲೊಕೇಶನ್ ಕಳಿಸ್ತೀನಿ ಅಂತ ಹೇಳವ್ರೆ. ಸ್ನೇಹಿತರೆ, ಇಲ್ಲಿ ವೋಲ್ವೋ ಕಂಪ್ನಿನಲ್ಲಿ ಮೆಟೀರಿಯಲ್ ತಗೊಳ್ಳಲ್ಲ, ಇವತ್ತು ರಜಾ ಅಂತ ಹೇಳ್ತವ್ರೆ. ಸ್ಯಾಟರ್ಡೆ ಸಂಡೇ ರಜಾ ಅಂತೆ. ಆದರೆ ಇನ್ನೊಂದು ಮೇಯ್ನ್ ಏನಪ್ಪ ಇಲ್ಲಿ ಅಂದರೆ, ಇವತ್ತು ಫಂಕ್ಷನ್ ಮಾಡ್ತಾವ್ರೆ, ಕನ್ನಡ ರಾಜ್ಯೋತ್ಸವ ದೊಡ್ಡದಾಗಿ ಮಾಡ್ತಾವ್ರೆ. ಕನ್ನಡಿಗರ ಕಂಪನಿ ಇರಬೇಕಿದು, ಅದಕ್ಕೆ ಕನ್ನಡ ರಾಜ್ಯೋತ್ಸವ ಜೋರಾಗಿ ಮಾಡ್ತಾವ್ರೆ. ಫುಲ್ ಒಳಗಡೆ ಎಲ್ಲ ಪೆಂಡಲ್ ಹಾಕ್ಬಿಟ್ಟವ್ರೆ, ಸೀರಿಯಲ್ ಸೆಟ್ ಹಾಕಿ. ಅದಕ್ಕೆ ಮೆಟೀರಿಯಲ್ ಇವತ್ತು ತಗೊಳ್ಳಲ್ಲ ಅಂತ ಹೇಳ್ತಾವ್ರೆ. ನೋಡಿ, ಫುಲ್ ಫಂಕ್ಷನ್ನು, ಹಬ್ಬದ ವಾತಾವರಣ ನಡೀತಾ ಇದೆ. ಇವಾಗ ಏನಂದ್ರೆ ಇನ್ನೊಂದು ಪಾಯಿಂಟ್ ಐತೆ, ಬಟ್ ಎಲ್ಲ ಇದು ಫ್ರಂಟಲ್ಲಿ ತುಂಬಿಟ್ಬಿಟ್ಟವ್ರಲ್ಲ, ಅದನ್ನ ಅನ್ಲೋಡ್ ಮಾಡೋಕ್ಕಾಗಲ್ಲ. ಅದಕ್ಕೆ ಫಸ್ಟ್ ಫ್ರಂಟಲ್ಲಿ ಇರೋದನ್ನ ಹೋಗಿ ಗೋಡನ್ಗೆ ಹಾಕಿ ಮತ್ತೆ ಬಂದು ನಾನು ಪೀಣ್ಯ ಯಶವಂತಪುರಗೆ ಹೋಗಿ ಅನ್ಲೋಡ್ ಮಾಡಬೇಕು. ಡಬಲ್ ಡಬಲ್ ಕೆಲಸ ಆಯಿತು.
ಸ್ನೇಹಿತರೆ, ಅದು ಅನ್ಲೋಡ್ ಮಾಡಿಕೊಂಡು ಮತ್ತೆ 21 ಬ್ಯಾಗ್ ಇತ್ತಲ್ಲ, ಅದನ್ನ ಹಾಕೊಂಡು ಹೋಗ್ತಾ ಇದ್ದೀನಿ. ಲೊಕೇಶನ್ ಏನಿಲ್ಲ, ನಂಬರ್ ಕೊಟ್ಟರು. ಅದೇನು ಮಾತಾಡ್ತಾನೋ ಪುಣ್ಯಾತ್ಮ, ಅರ್ಥನೇ ಆಗಲ್ಲ. ಹಿಂದಿಲಿ ಬೇರೆ ಮಾತಾಡ್ತಾವನೆ, ಅಂದರೆ ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ ಅವ್ನು ಮಾತಾಡ್ತಾ ಇರೋದು. ಸುಮ್ಮನೆ ಯಾವುದೋ ಒಂದು ಕಿರಣ ಕಾಂಪ್ಲೆಕ್ಸ್ ಅಂತ ಅಂದಿದ್ದೊಂದು ಮಾತ್ರ ಅರ್ಥ ಆಯ್ತು ಅಷ್ಟೇ. ಹೋಗ್ತಾ ಇದ್ದೀನಿ, ಅಲ್ಲಿ ಹೋಗಿ ಯಾರನ್ನಾದ್ರೂ ಕೇಳೋಣ. ಇದು ಬಂದು ಮಾಗಜ್ ಐಟಮ್ ಬಂದು ಮಾಗಜ್ ಅಂತ ಬರುತ್ತೆ. ಈ ಒಳ್ಳೆ ಸ್ವೀಟ್ಗಳಿಗೆಲ್ಲ ರೆಡಿ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ಅಲ್ಲಿ ಮಾರ್ಕೆಟಿಂಗ್ ಕಂಪ್ನಿಗಳು ಬೇಜಾನ್ ಇರ್ತಾವಲ್ಲ, ಮಾರ್ಕೆಟಿಂಗ್ ಅಂಗಡಿಗಳು, ಯಾರನ್ನ ಒಬ್ರನ್ನ ಕೇಳೋಣ ಅಂದ್ಕೊಂಡು ಹೋಗ್ತಾ ಇದ್ದೀನಿ. RMC ಒಳಗೆ ಹೋಗ್ಬೇಕಂತೆ ನೋಡಿ. ಈ ಗೇಟ್ ಒಳಗಡೆ ಹೋದರೆ 50 ರೂಪಾಯಿ ಕಾಸು ಕೊಡ್ಬೇಕು ಅವ್ರಿಗೆ. ಕಸ್ಟಮರ್ ಬಂದರು, ಬಂದ್ಬಿಟ್ಟು ಕೊಟ್ಬಿಟ್ಟು ಹೋದ್ರು ಒಳಗಡೆ. ನೋಡಿ ಅಲ್ಲಿ ಗಾಡಿ ಲಾರಿ ನಿಂತೈತಲ್ಲ, ಲಾರಿ ಒಂದೇನೋ ಲೋಡ್ ಮಾಡ್ತಾವ್ರ. ಆ ಲಾರಿ ನಿಂತಿರೋದಕ್ಕೆ ಹಿಂದೆಗಡೆ ಗಾಡಿಗಳೆಲ್ಲ ನಿಂತ್ಕೊಂಡು ಜಾಮು. ಈ ಲಾರಿ ಬಂದರೆ ಕ್ಲಿಯರ್ ಆಗುತ್ತೆ. ಬರಬೇಕಲ್ಲ ಲಾರಿ. ಆಯಿತು, ಇಲ್ಲಿ ಬಂದರೆ ಡೋರ್ ಡೆಲಿವರಿ ಐತೆ, ನೀವೇ ಅನ್ಲೋಡ್ ಮಾಡ್ರಿ ಅಂತಾರೆ. ನಾನು ಮಾಡಲ್ಲ ಅಂತ ಹೇಳಿದೆ, ಅವರೇ ಮಾಡ್ಕೊಂಡ್ರು. ಒಳಗಡೆ ಬರ್ತಾ ಇದ್ದೀನಿ, ಅಡ್ರೆಸ್ ನೋಡ್ಕೊಂಡು ಯಾರೋ ಯೂಟ್ಯೂಬಲ್ಲಿ ನೋಡಿದ್ದೀನಿ ಅಂದ್ಬಿಟ್ಟು ಅಲ್ಲಿಂದ ಕೂತ್ಕೊಂಬತ್ತಾವ್ರೆ. ಅಣ್ಣ ನಿಮ್ಮನ್ನು ಯೂಟ್ಯೂಬಲ್ಲಿ ನೋಡಿದ್ದೀನಿ ಅಣ್ಣ ಅಂತಂದರು. ಅಯ್ಯೋ ಒಳ್ಳೆ ಕತೆ ನಿಮ್ಮದು ಅಂತೇಳಿ ನಾನು ಏನಾಯ್ತಪ್ಪ ಅನ್ಕೊಂಡೆ. ಅವ್ರು ಬಂದಿದ್ದ ಸ್ಪೀಡ್ ನೋಡಿದ್ರೆ. ಇಲ್ಲಿ ಈರುಳ್ಳಿ ಸೀಸನ್ ಕಡಿಮೆ ಐತೆ, ಏನಾದರೂ ಇದ್ರೊಳಗಡೆ ಬಂದ್ಬಿಟ್ರೆ ಮುಗೀತ್ ಕತೆ, ಗಾಡಿ ತಿರ್ಗ್ಸೋಕ್ಕೂ ಜಾಗ ಇರಲ್ಲ, ಅಷ್ಟು ಭಯಂಕರ ಟ್ರಾಫಿಕ್ ಇರುತ್ತೆ. ಸ್ನೇಹಿತರೆ, ಅದು ಅನ್ಲೋಡ್ ಎಲ್ಲ ಆಯ್ತಲ್ಲ, ಪೋರ್ಟ್ರಲ್ಲಿ ಒಂದು ಬಾಡಿಗೆ ಎತ್ತದೆ, ನಮ್ಮ ಏರಿಯಾಗೆ ಎತ್ತಿದ್ದೀನಿ ರಿಟರ್ನ್. 562162 ಅಂತ ಪಿನ್ ಕೋಡ್ ಬಂತು. ಅಂದರೆ ಮಾಕ್ಲಿ ಅಂದ್ಕೊಳ್ಳಿ, ಯಶವಂತಪುರ ಇಂಡಸ್ಟ್ರಿಯಲ್ ಏರಿಯಾಯಿಂದ 1.5 ಕಿಲೋಮೀಟ್ರ್ ಐತೆ. ನೋಡೋಣ ಏನು ಐಟಮ್ ಹಾಕ್ತಾರೋ ಏನೋ ಗೊತ್ತಿಲ್ಲ, ನೋಡೋಣ. ಗಾಡಿ ನಂಬರ್ ಚೇಂಜ್ ಇದೆ, ಇದೇ ನಂಬರಲ್ಲಿ ಬಿಲ್ ಮಾಡಿ. ಎಲ್ಲಿ ಲೋಡಿಂಗು? ಲೋಡಿಂಗ್ ಎಲ್ಲಿ? ಅವ್ರ ಆಶ್ಚರ್ಯ, ಪಾಪ ಆಶ್ಚರ್ಯವಾಗಿ ನೋಡ್ತಾವ್ರೆ. ಫಸ್ಟ್ ಅಂದರೆ ತುಂಬ ಸತಿ ಬುಕ್ ಮಾಡೋರಲ್ಲ, ಕಡಿಮೆ ಟೈಮ್ ಬುಕ್ ಮಾಡಿರ್ತಾರಲ್ಲ, ಅವ್ರಿಗೆ ಆಶ್ಚರ್ಯ ಆಗುತ್ತೆ. ಏನಣ್ಣ
ಸಾರಿ ಮರ.
ಎಷ್ಟು ಉದ್ದ ಎಷ್ಟಡಿ?
10 ಅಡಿ 10 ಅಡಿ.
10 ಅಡಿ ಗಾಡಿನೇ ಬುಕ್ ಮಾಡಿರತ್ತಾನೆ ನೀವು?
10 ಅಡಿ 100% ಆಗುತ್ತೆ. 10 ಅಡಿಗಿನ ಜಾಸ್ತಿ ಇದ್ದರೆ ಈಚೆ ಬರುತ್ತೆ.
ಹೌದು, ಐತೆ, ಸ್ವಲ್ಪ ಐತೆ. 10 ಅಡಿಗೆ 12 ಅಡಿ ಒಂದು 20 ಮಾರ ಇನ್ನೊಬ್ಬರು.
ಯಾರು ಬುಕ್ ಮಾಡಿರೋದು? ಅವ್ರಿಗೆ ಹೇಳು, ಹೊರಗಡೆ ಬಂದರೆ ಎಕ್ಸ್ಟ್ರಾ ಕೊಡಬೇಕು.
ಎಕ್ಸ್ಟ್ರಾ ಅಂದರೆ?
ಎಕ್ಸ್ಟ್ರಾ ಅಂದರೆ ಎಷ್ಟು ಕೊಡ್ತಾರೆ ಕೇಳು.
ಹಾಂ,
10 ಅಡಿ ಆದರೆ ಆಗುತ್ತೆ 100%.
10 ಅಡಿ ಐತೆ, ಸ್ವಲ್ಪ ಮಾತ್ರ 12 ಅಡಿ ಐತೆ ಅಷ್ಟೆ.
ಹಾಂ, 12 ಅಡಿ ಇದ್ದರೆ ಡೋರಿಂದ ಈಚೆ ಬರುತ್ತಲ್ಲ, ಯಾರನ್ನ ಆಮೇಲೆ ಕಬಡ್ಡಿ ಆಡ್ಬಿಡ್ತಾರೆ.
ಹ್ಞೂ.
ಅದಕ್ಕೆ ರಿಸ್ಕ್ ತೊಗೊಂಡು ಹಾಕೊಂಡು ಹೋಗ್ಬೇಕಲ್ಲ. ಒಂದು 500 ರೂಪಾಯಿ ಎಕ್ಸ್ಟ್ರಾ ಕೊಡೋಕೆ ಕೇಳು. ಆಯಿತಾ? 12 ಅಡಿ ಇದ್ದರೆ ಏನು, ಒಂದು 10 ಅಡಿ 11 ಅಡಿ ಇದ್ರೂ ಓಕೆ. 12 ಅಡಿ ಇದ್ದರೆ ಡೋರ್ ಬಿಡಲೇಬೇಕಲ್ಲ. ಹ್ಞೂ, ಅವೆಲ್ಲ ಉದ್ದಕ್ಕೆ ಕೇಳಿ ಏನು ಹೇಳ್ತಾರೆ.
ಹಲೋ, ಹಾಂ, వచ్చిందయ్యా.
ಜೀವನ ಅಣ್ಣ ಎಲ್ಲಿಗಿದು ಮಾಡ್ಬೋದು. ಹಾಂ, ಬಜ್ಜಿ ಹಾಕ್ತಾ ಇದ್ದೀರಾ? ಎಷ್ಟು ಬಜ್ಜಿ? 3-4 ಅಷ್ಟೇ 10 ರೂಪಾಯಿಗೆ. ಒಂದು ಫೋನ್ಪೇ ಐತಾ ನಿಮ್ಮ ಹತ್ರ? ಕೊಡಿ ಒಂದು 10 ರೂಪಾಯಿಗೆ ತಿನ್ನೋಣ. ಹಾಕೊಂಬರ್ರಿ ಅಂದ್ರ ಏನ್ರಣ ಮಾತಾಡ್ರಣ ಅಂದರೆ.
అయినా ఏసే అయ్యే కర్రలో
ಎಲ್ಲಿಗಿದು?
ತೊರೆ ನಾಲ್ಕಸಂದ್ರ
ತೊರೆನಾಕ್ಸಂದ್ರ ಯಾವ್ದಣ್ಣ ಅದು?
ಚಿಕ್ಕಬಾಣಾವರ ದಾಟಿ.
ಚಿಕ್ಕಬಾಣಾವರ. ಓಹೋ, ಅಲ್ಲ ಕಡೆನಾ? ಏನಂದ್ರು ಕೇಳ್ದ ಎಕ್ಸ್ಟ್ರಾ ಹೇಳ್ತಾವ್ರೆ ಅಂತ?
ಹಾಂ, ಹೇಳಿ.
ಏನಂದ್ರು?
ಸರಿ ಬಾ, ನಾನು ಮಾತಾಡ್ಕೊತೀನಿ ಇಲ್ಲ ಅಂತ
ಫಸ್ಟೇ ಹೇಳ್ಬೇಕು, ಆಮೇಲೆ ನಮಗೆ ನಾಟಕಗಳು ಆಡ್ಬಾರ್ದು ಅಲ್ಲಿ ಹೋದ್ಮೇಲೆ. ಅವ್ರಿಗೆ ಹೇಳ್ರಿ.
ಹೇಳಿದ್ದೀನಿ.
ಹ್ಞೂ, ಯಾರು ಮೇಸ್ತ್ರಿನಾ ನಿಮ್ಮ ಕಾಂಟ್ರಾಕ್ಟಾ ಓನರಾ?
ಅವರು ಬಿಲ್ಡಿಂಗ್ ಓನರ್.
ಸರಿ ಹಾಕ್ರಿ ಆಯ್ತು.
ಮತ್ತೆ ರಿಟರ್ನ್ ಇಲ್ಲಿಗೆ ಬರ್ತೀರಾ?
ರಿಟರ್ನ್ ಇಲ್ಲಿಗೆ ಯಾಕೆ ಬರೋಣ?
ಯಾಕಂದ್ರೆ ನಾನು ಗಾಡಿ ಬಿಟ್ಟು ಬರ್ಬೇಕಾ, ತಗೊಂಬರ್ಬೇಕಾ?
ತಗೊಂಬಂದ್ಬಿಡು, ಒಳ್ಳೇದು ನಿಂಗೆ.
ಹಾಂ,
ರಿಟರ್ನ್ ಬರೋಲ್ಲ ಈ ಕಡೆ ನಾನು.
ಮತ್ತೆ ನಿಮ್ಗೆಲ್ಲಾದ್ರು ಬುಕ್ ಇದ್ರೆ
ಹ್ಞೂ, ಇನ್ನೊಂಚೂರು ಮುಂದೆ ಹಾಕ್ಲಾ, ಹಿಂಗೆ ಇರಲ್ಲ,
ಸ್ವಲ್ಪ ಮುಂದೆ ಹಾಕ್ಬಿಡಿ. ಇಲ್ಲಾಂದ್ರೆ ಹಿಂಗೆ ರಿವರ್ಸ್ ಮಾಡ್ತೀರಾ ನೋಡಿ, ಹಿಂಗೆ ಹೋಗ್ಬಿಟ್ರೆ ಆಯ್ತಲ್ಲ.
ಹಿಂಗೆ ಮಾಡ್ಲಾ?
ಹಾಂ,
ಸ್ನೇಹಿತರೆ, ಯಾವ ಬೊಂಬುಗಳಂತೆ ಒಂದು 12 ಅಡಿದು ಐತೆ ಅಂದರು. 500 ರೂಪಾಯಿ ಅಂದೆ. 500 ರೂಪಾಯಿ ಎಲ್ಲಿ ಕೊಡ್ತಾರೆ? ನಾನು ರಿಟರ್ನ್ ಬಾಡಿಗೆ ಅಲ್ವಾ, ಅದಕ್ಕೆ ಅವ್ರೇನು ಓನರ್ ಹತ್ರ ಆದರೆ ಅಲ್ಲಿಗೆ ಹೋದರೆ 100 200 ಕೈ ಇಕ್ತಾರೆ, ನನಗೆ ಗೊತ್ತು. ಏನು ಮಾಡೋಕ್ಕಾಗಲ್ಲ, ಕೆಲಸ ಮಾಡೋರು ಅವರು ಅಡ್ಜಸ್ಟ್ ಮಾಡ್ಕೊಂಡು ಹಾಕೊಂಡು ಹೋಗ್ಬೇಕು. ಇವಾಗ ನೋಡ್ರಿ ಎಲ್ಲ ಕಡೆ ಪೊಲೀಸವ್ರು ಕಬಡ್ಡಿ ಆಡ್ತವ್ರೆ. ಯಾಕೋ 12 ಅಡಿ ಆಯಿತು 15 ಅಡಿ ಆಯಿತೋ ಗೊತ್ತಿಲ್ಲ. ನೋಡು ಆಯಿತು, ತೋರಿಸಿಲ್ಲ ಅಲ್ವಾ ನಿಮಗೆ ಎಷ್ಟು ಲೋಡ್ ಮಾಡಿದ್ರಂತ. ತುಂಬ ಒಟ್ಟಿನಲ್ಲಿ ಡೋರ್ ಓಪನ್ ಮಾಡಿದ್ದೀನಿ, 12 ಅಡಿ ಐತಲ್ಲ, ಮೇಲ್ಗಡೆ ಡೋರು ಓಪನ್ ಮಾಡಿದ್ದೀನಿ, ಅಲ್ಲಿ ತೋರಿಸ್ತೀನಿ ಅನ್ಲೋಡಿಂಗ್ ಪಾಯಿಂಟ್ ಹತ್ರ. ನಾನು ವೀಡಿಯೋ ಮಾಡೋದು ತೋರ್ಸೋದು ಮರ್ತೆ. ಬನ್ನಿ ಸ್ನೇಹಿತರೆ, ಪಿನ್ ಕೋಡು ಬಂದಿದ್ದು ನೋಡಿ ನಮ್ಮ ಏರಿಯಾ ಕಡೆ ಅಂದ್ಕೊಂಡೆ, ಬಟ್ನಲ್ಲಿ ಆ ಸರೌಂಡಿಂಗೇನೆ, ಬಟ್ ಮಾಕ್ಲಿ ಕಡೆ ಎಲ್ಲ ಇದು ಹೆಸರುಘಟ್ಟ ಒಳಗಡೆ ಹೋಗ್ಬೇಕು.
ಹೆಸರುಘಟ್ಟ ಸೈಡು ಇರಲಿ. ಇವಾಗ ಆಗಲೇ 5:15, ಅನ್ಲೋಡ್ ಆಗೋಷ್ಟ್ರಲ್ಲಿ 1 ಅವರ್ ಅಂತೂ ಪಕ್ಕ. ಹೋಗೋಕ್ಕೆ ಒಂದು 3/4 ಗಂಟೆ ತೋರಿಸ್ತೈತೆ. 6 ಗಂಟೆಗೆ ಅಲ್ಲಿ ಹೋಗ್ತೀನಾ? ಅನ್ಲೋಡ್ ಮಾಡೋಕ್ಕೆ ಒಂದು 1 ಅವರ್ ತೊಗೊಂಡ್ರು 7 ಗಂಟೆ ಆಗೋಗುತ್ತೆ, ಮುಗಿದೋಗುತ್ತೆ ಇವತ್ತಿನ ಟೈಮು. ಏನು ಮಾಡೋಕ್ಕಾಗಲ್ಲ. ಪರ್ಸ್ನಲ್ ಬಾಡಿಗೆ ಹೋಗಿದ್ದು ಮತ್ತು Porter ಬಾಡಿಗೆ ಒಂದು ಇಷ್ಟೇ. ಹಲೋ, ಮಾತಾಡು ಗುರು, ಲೈನಲ್ಲೇ ಇದೆಯಾ?
ನಾನು ಹಂಗೆ ಲೈನಲ್ಲೇ ಇದ್ದೀನಿ, ನಿಧಾನ ನಿಧಾನ ನೋಡ್ತಾ ಇದ್ದೀನಿ, ಬರ್ತಾ ಇದ್ದೀನಿ.
ಅಲ್ಲ, ಮನೆ ಕಟ್ತಾವ್ರಲ್ಲ ಇಲ್ಲಿ.
ಹೌದು, ನೀನ್ ಯಾವ ಕಡೆ ಹಂಗೆ ಡೆಡ್ ಹೋಗಿ ರೈಟ್ ತಗೊಂಡ ಲೆಫ್ಟ್ ತಗೊಂಡ?
ಯಾವ್ದೋ ಊರೊಳಗಡೆ ಬಂದೆ ನಾನು.
ಒಳಗಡೆ ಬಂದೇನಾ?
ಎರಡು ಮನೆನಾ?
ಹಾ, ಎರಡ್ ಮನೆ.
ಒಂದು ಕಟ್ಟೈತೆ, ಇನ್ನೊಂದು ಕಟ್ತೈತೆ.
ಹೌದು.
ಹಾಂ, ಮತ್ತೆ ಕರೆಕ್ಟಾಗಿ ಇಲ್ಲೇ ಇದ್ದೀನಿ, ಬರ್ರಿ.
ಸರಿ ಆಯ್ತು.
ಹಾಂ, ತೋರಿಸ್ತೀನಿ ಬನ್ನಿ, ಯಾವಾಗಲೇ ತೋರಿಸ್ಲಿಲ್ವಲ್ಲ ತುಂಬಿರೋದು. ಎಲ್ಲಿ ಇಲ್ಲಿ ಇಳಿಸ್ತೀರಾ?
ನಿಮಗೆ ಕೊಡ ಇಲ್ಲಸ್ಕೊಂತ.
ತೋರೋ ಅಂಧಕಾರ ಅರಿಸೆ. ಅಲ್ಲಿ ಲೈಟ್ ಹಾಕು ಮೇಲ್ಗಡೆ, ಇಲ್ಲಿ ಈ ಕಡೆ, ಇಲ್ಲಿ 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 ಇಲ್ಲಿ. ಹಾಂ, ಅಲ್ಲಿ ಸೈಡಲ್ಲಿ ಐತೆ ನೋಡು ಬಟನ್. ಹಾಂ, ಪರ್ಕೆ ಇಲ್ವಾ ನೋಡ್ರಿ ಒಳಗಡೆ.
నవీనా దుబ్బుకొని అట్టే దుబ్బుకొని కాసుకో.
ಯೋ ಆರೇಜ್ చెప్పిన ఆ పనికి పోరా అనేసి ఇన్లే.
నువ్వు పరగ
ಸ್ವಲ್ಪ ಕಮ್ಮಿ ಮಾಡ್ತಾ 1400 ರೂಪಾಯಿ ಬರ್ತಾ ಇದೆ.
ಹಾಂ, 1400 ರೂಪಾಯಿ ಬರ್ತಾಯಿದೆ.
ಹಾಂ,
ಸರಿ,
500 ರೂಪಾಯಿ ಕೇಳ್ತಾ ಒಂದು 300 ರೂಪಾಯಿ ಮಾಡ್ಕೊಳಕ. ನಾನು 407 ಅಂದ್ಕೊಂಡೆ.
ಯಾವುದಾದ್ರೆ ನಿಮ್ಗೆ ಐಟಮ್ ಬಂದೈತೆ ತಾನೇ?
40
ಎಲ್ಲ ಅಷ್ಟೇ ಅಣ್ಣ, ಇವೆಲ್ಲ 407 ಎಷ್ಟು ಬರ್ತೈತೋ ಅಷ್ಟೇ ಬರೋದು ಮೈಲೇಜು. ಆಯ್ತು, ನಿಮ್ಗೆ ಇವಾಗ ಆ್ಯಪಲ್ಲಿ ಬುಕ್ ಮಾಡಿದ್ದೀರಲ್ಲ, ಸರಿ.
ನಾನು 407 ಬುಕ್ ಮಾಡಿದ್ದು.
ನಿಂಗೇನು ಬಿಡ್ತು ಅಗಲ ಅವ್ರು ಏನು ಕೊಟ್ಟವರೋ ಅಷ್ಟು ಹಳಿ, ಇಲ್ಲ ಅಂದರೆ ನೀನು ಕಾಸೇ ಕೊಡಬೇಡ. ಪೋಟ್ರಲ್ಲಿ ಏನು ಕೊಟ್ಟವರೋ ಅಷ್ಟು ಹಳಿ.
ಹೋಗ್ಲಿ, 100 200 ಕಮ್ಮಿ ಮಾಡ್ಕೊ ಅಷ್ಟೇ.
ಹಾಂ
100 200 ಕಮ್ಮಿ ಮಾಡ್ಕೋ.
ಆಯ್ತು ಹಾಕೋಣ, ನಾನೇನು ಬೇಡ ಎಲ್ಲ ನನಗೆ ಅಷ್ಟೇ ಕೊಡೋಣ.
1400 ಐತೆ, 1700 ರೂಪಾಯಿ ಮಾಡ್ಕೊಂಬ.
ಹಾಂ 1400 ಇದ್ದರೆ 1700 ಆದರೆ 200 ರೂಪಾಯಿ ಕಡಿಮೆ ಮಾಡಿಬಿಟ್ಟಿದ್ದೀರಾ.
ನಾನು 100 200 ಕಮ್ಮಿ ಮಾಡಿದ್ರೆ 200 ಕಮ್ಮಿ ಮಾಡು ಅಂತ ಹೇಳ್ತಾ ಇರೋದು.
ಆಯ್ತು ಹಾಕಿ ಹೋಗ್ಲಿ.
ಸరుకుంటే చూడాడా టెంకాయ పరక
ಹಾಂ ತಗೊಂಬಂದ್ರಲ್ಲ, ಬಿಡೋಣ ಅಷ್ಟೇ ಸಾಕು.
టెంకాయ పలకలేదులే, ఆ రోజు అయిపోయినాయి. రేపు నువ్వు తెచ్చేయాలి టెంకాయ.
ఏంది ఇదా? ఏంది అయిపోయింది? అది రెండు ఇది రెండు తెచ్చింది.
ఇది ఉంది.
తీసుకో. 1700 వేసి, 1700.
ಸೈಡ್ಗೆ ಹೋಗಿ ಎಣಿಸ್ತೀರಣ್ಣ.
ಸೈಡ್ಗೆ ಏನಕ್ಕೆ ಹೋಗಿ ಎಣ್ಸೋದು?
ಏನು ಇಷ್ಟೊಂದು ಸೊಳ್ಳೆ ಅಪ್ಪ.
నేను ಇವಾಗ ಬೆಂಕಿ ಹಾಕೋದು ಅಷ್ಟೇ ಕೆಲಸ.
ಓನರ್ ಮತ್ತೆ ದೆಂಕೊಂಡ್ಬಿಡ್ತಾರಂತ ಸೈಡ್ಗೆ ಬಂದು ಎಣಿಸ್ತಿರೋದು.
ಯಾರು ಓನರ್ ಇವರಾ?
ಎಲ್ಲಪ್ಪ ನಿನ್ನ ದುಡ್ಡು ಎಲ್ಲಯ್ಯ ತೆಂಗಿದ್ದೀನಿ ನಾನು. ಯಾವದ ಅಲ್ಲ ಅಲ್ಲ ಅಲ್ಲ, ಯಾರ ಸೈಟಲ್ಲಾದ್ರೂ ಓನರ್ ಈ ಥರ ಹೆಲ್ಪ್ ಮಾಡಿರ್ತಾನ ನಿನಗೆ?
ಮನೆ ಓನರ ನೀವು?
ಅವರೇ ಮನೆ ಓನರು.
ಹೌದಾ? ಹಾಂ ಹಂಗೆ ಅದು ಲೈಟ್ ಆಫ್ ಮಾಡಿಬಿಡೋಣ ಲಾಸ್ಟಲ್ಲಿ, ಆನಲ್ಲೇ ಇದ್ಬಿಡ್ತದೆ ಅದು ಇಳಿಬೇಕಾರೆ. ಹ್ಞೂ ಆಫ್ ಬಿಡಿ, ಮುಂದೆ ಹಾಕ್ತೀನಿ. ಬರ್ತೀನಣ್ಣ, thank you.
Door ಹಾಕಲ್ವಾ?
ಮುಂದೆ ಹಾಕ್ತೀನಿ, ಅಲ್ಲಿ ತಡೆಯುತ್ತಲ್ಲ ಡೋರ್ ಗೋಡೆ. ಸ್ನೇಹಿತರೆ ಅನ್ಲೋಡ್ ಆಯಿತು ನೋಡಿ, 6:30 ಆಗೋಯ್ತು, ಕತ್ಲೆನೇ ಆಗ್ಬಿಟ್ಟೈತೆ. ಸ್ನೇಹಿತರೆ ಅದು ಲೆಂತ್ ಹಾಕಿದ್ರು ಅಂದ್ಬಿಟ್ಟು 500 ರೂಪಾಯಿ ಎಕ್ಸ್ಟ್ರಾ ಕೇಳಿದ್ನಾ ನಾನು. ಗೊತ್ತು 500 ಕೇಳಿದ್ರೆ ಅವ್ರು 500 ಕೊಡಲ್ಲ ಅಂತ ಗೊತ್ತು. ಅಂದರೆ ಇಲ್ಲಿ ಲೋಕಲ್ ಆಗಿದ್ದಕ್ಕೆ ಅಕಸ್ಮಾತ್ ಲಾಂಗ್ ಆಗಿದ್ರೆ ನಾನು 500 ರೂಪಾಯಿ ಇಸ್ಕೊಂಡೇ ಇಸ್ಕೊತಾ ಇದ್ದೆ. ಪಾಪ ಅವರು ಹೇಳಿದ್ರು, ಪ್ರೀತಿಯಿಂದ ಕೇಳಿದಾಗ ನಾವು ಬಿಡಲ್ಲ ಅನ್ನೋಕ್ಕಾಗುತ್ತಾ? ಒಂದು 200-200 ಕಡಿಮೆ ಮಾಡಿರಿ, ಅಷ್ಟೊಂದು ಹೇಳಿದ್ರೆ ಹೆಂಗೆ ಅಂದರು. ಸ್ಟಾರ್ಟಿಂಗ್ ಬಂದಾಗ ಬಡ ದೋಸ್ತ್ ಗಾಡಿ 407 ಅಲ್ಲ ಹಂಗೆ ಹಿಂಗೆ ಅಂತ ಏನೋ ಹೇಳಿದ್ರು ದುಡ್ಡು ಕಡಿಮೆ ಮಾಡೋಕ್ಕೆ. ನಾನು ಬಗ್ಗಲ್ಲ, ನಾನು ಹೇಳ್ದೆ ನಿಮ್ಗೇನು ಐಟಮ್ ಬಂದೈತೆ ತಾನೇ, ಏನು ಹಿಡೀಲಿಲ್ವ ಐಟಮು, ಹಿಡ್ದೈತೆ ತಾನೇ ಅಂತ ಹೇಳಿದೆ. ಹಂಗಲ್ಲ ಅದು ಇದು ಅಂತ ಕತೆ ಹೇಳ್ತಾರೆ. ಅದಕ್ಕೆ ರೂಲ್ಸ್ ಪ್ರಕಾರ ಹೋದರೆ ನಾನು ಹೇಳಿದೆ, ಪೋರ್ಟ್ರಲ್ಲಿ Porter ಬುಕ್ಕಿಂಗ್ ಆ್ಯಪಲ್ಲಿ ಓಪನ್ ಮಾಡಿದ್ರೆ 9 ಅಡಿ ಉದ್ದ, 6 ಅಡಿ ಅಗಲ, ಹೈಟ್ ಅದೆಷ್ಟೋ ಕೊಟ್ಟವನೆ, 5.5 6 ಅಡಿ ಹೈಟ್ ಏನೋ ಕೊಟ್ಟವನೆ. ಪೋರ್ಟ್ರಲ್ಲಿ ಓಪನ್ ಮಾಡಿ ಏನು ಕೊಟ್ಟವ್ರೆ, ನೀವು ಪೋರ್ಟ್ರಲ್ಲಿ ಟಾಟಾ ಏಸ್ 407 ಅಂತ ಮೆನ್ಷನ್ ಆಗೈತೆ, ನೀವು ಬಡ ದೋಸ್ತ ತಂದಿದ್ದೀರ ಅಂತ ರೂಲ್ಸ್ ಮಾತಾಡ್ತಾ ಇದ್ದೀರಲ್ವಾ? ಸರಿ, ಓಪನ್ ಮಾಡಿ ಪೋರ್ಟರಲ್ಲಿ ಎಷ್ಟು ಅವನು ಲೆಂತು ವಿಡ್ತು ಅಗಲ ಎಲ್ಲ ಕೊಟ್ಟವನೆ, ಅಷ್ಟಿಲ್ಲ ನನ್ನ ಗಾಡಿ ಅಂದರೆ ನಾನು ಬಾಡಿಗೆನೇ ಕೊಡಬೇಡ್ರಿ ನನಗೆ ಅಂತಂದೆ ಸುಮ್ಮನೆ ಆಗ್ಬಿಟ್ರು. ರೂಲ್ಸ್ ಮಾತಾಡಿದಾಗ ನಾವು ರೂಲ್ಸ್ ಮಾತಾಡ್ತೀವಿ ಅಲ್ವಾ? ನಮ್ದು ಆಲ್ಮೋಸ್ಟ್ ಅಷ್ಟೇ ಬರುತ್ತೆ, ನಾನು ಹೊಡೆದಿದ್ದೀನಲ್ಲ. ಆದ್ರೂ ಅವ್ರೇನೋ ಬಾಡಿಗೆ ಒಂಚೂರು 500 ರೂಪಾಯಿ ಕೇಳಿದ್ದೀನಲ್ಲ, ಅದ್ರಲ್ಲಿ ಹೆಂಗೋ ಕುಯ್ಯೇನೋ ಒಂದು 100 200 ಅಂತ ಅಂದ್ಬಿಟ್ಟು ಹಂಗೆ ಮಾತಾಡಿದ್ರೆ ನಾನೇ ಬಿಟ್ಟೆ. ಅಯ್ಯೋ 300 ರೂಪಾಯಿ ಕೊಡ್ತೀನಿ ಅಂದ್ರೆ ನಾನೇ ಇಸ್ಕೊತಾ ಇದ್ದೆ, ಅದರಲ್ಲಿ ಏನೈತೆ ಅಲ್ವಾ? ನಾನು ಅಲ್ಲೇ ಹೇಳಿದೆ 500 ಕೊಡಲ್ಲ ಇವರು, 100 200 ಕೈ ಕೊಟ್ಟು ಕಳಿಸ್ತಾರೆ ಅಂತ. ನಮಗೆ ಗೊತ್ತಿರೋ ವಿಷಯನೇ, ಪಾಪ ಕೊಟ್ಟವ್ರೆ ಕೆಲವರು ಕೇಳೋದೇ ಇಲ್ಲ, 100 ರೂಪಾಯಿ 200 ರೂಪಾಯಿ ಎಕ್ಸ್ಟ್ರಾ ಕೊಟ್ಬಿಟ್ಟು ಹೋಗೋಣ ಅಂತಾರೆ. ಅಂಥವ್ರ ಹತ್ರ ನಾವು ಕಿರಿಕ್ ಮಾಡ್ತೀವಿ ಕೆಲವೊಂದು ಟೈಮು, ಕೇಳಿ ಕಡಿಮೆ ಮಾಡ್ರಿ ಅಂತ ಕೇಳಿಕೊಂಡು ಇದು ಮಾಡ್ತಾರಲ್ಲ, ಅಂಥವ್ರ ಹತ್ರ ಏನೂ ಮಾಡೋಕ್ಕಾಗಲ್ಲ. ಸ್ನೇಹಿತರೆ, ಇವತ್ತು ಮಾಡಿದ್ದು, ಇವತ್ತು ಶನಿವಾರ ಫಿಕ್ಸ್ ಆಗಿದೆ. ಯಾಕಂದರೆ ಸಿಟಿಗೆ ಹೋಗ್ಬಾರ್ದು, ಇಲ್ಲೇ ಲೋಕಲ್ಲೇ ಮಾಡ್ಕೊಬೇಕು ಅಂತ ಅಂದ್ಕೊಂಡು ಫಿಕ್ಸ್ ಆಗಿದೆ ನಾನು. ಹಂಗೇನೆ ಆಯಿತು. ನೋಡಿದ್ರಲ್ಲ, ಬೆಳಗ್ಗೆ ಹೋಗಿ ಗೋಡನ್ಗೆ ವಾಪಸ್ ಹೋಗಿ ಮತ್ತೆ ಅಲ್ಲಿಂದ ಹಾಕ್ಕೊಂಡು ಯಶವಂತಪುರ ಮಾರ್ಕೆಟ್ಗೆ ಹೋಗಿ ಅನ್ಲೋಡ್ ಮಾಡೋಷ್ಟರಲ್ಲಿ ತಲೆ ಕೆಟ್ಟೋಗ್ಬಿಡೋದು. ಆ ಕಡೆ ರೋಡ್ಗೆ ಹೋಗ್ಬೇಕು ಗುರು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ ಎಲ್ರಿಗೂ. Love you all. Bye bye.